ಈ ಏಪ್ರಿಲ್ ಮೂವತ್ತನೇ ತಾರೀಕು ಸಾಮಾನ್ಯವಾದ ದಿನ ಖಂಡಿತ ಅಲ್ಲ ಈ ದಿನ ಚಿನ್ನ ತಗೋಬೇಕು ಅನ್ನೋದನ್ನ ಬಿಟ್ರೆ ನಮ್ಗೆ ಏನೂ ಗೊತ್ತೇ ಇಲ್ಲ ಆದ್ರೆ ನಮ್ಮ ಇತಿಹಾಸದಲ್ಲಿ ಈ ದಿನ ಏನೇನೆಲ್ಲ ಆಗಿದೆ ಅಂತ ನಿಮಗೆ ಗೊತ್ತಾ ಈ ದಿನಾನೇ ತ್ರೇತಾಯೋಗದ ಆರಂಭ ಆಗಿತ್ತು ಪರಶುರಾಮ ದೇವರು ಕೂಡ ಇದೇ ದಿನ ಅವತಾರ ಮಾಡಿತ್ತು ಸುಧಾಮ ತನ್ನ ಪ್ರಿಯ ಮಿತ್ರ ಕೃಷ್ಣನನ್ನ ದ್ವಾರಕೆಯಲ್ಲಿ ನೋಡಕ್ ಹೋಗಿದ್ದು ಇದೇ ದಿನ ವೇದವ್ಯಾಸರು ಮಹಾಭಾರತದ ರಚನೆಯನ್ನ ತುಳಸಿದಾಸರು ರಾಮಚರಿತ ಮಾನಸದ ರಚನೆಯನ್ನ ಮಾಡೋದಿಕ್ಕೆ ಶುರು ಮಾಡಿತ್ತು ಇದೇ ದಿನ ಗಂಗೆ ಶಿವರ ಜಟೆಯ ಮೂಲಕ ಧರಗಿಳಿದಿದ್ದು ಇದೇ ದಿನ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಕೂಡ ಇದೇ ದಿನ ಕುಬೇರ ಧನದ ಅಧಿಪತಿಯಾಗಿ ನೇಮಕ ಆಗಿದ್ದು ಇದೇ ದಿನ ಆದಿ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರದ ರಚನೆಯನ್ನ ಮಾಡಿದ್ದು ಕೂಡ ಇದೇ ದಿನ ಹಾಗಾಗಿ ಚಿನ್ನ ತಗೊಳ್ಳುವಂತಹ ಮಟೀರಿಯಾಲಿಟಿಯನ್ನ ಪಕ್ಕಕ್ಕಿಟ್ಟು ನಾವು ಈ ದಿನವನ್ನ ನೋಡೋದಾದ್ರೆ ಈ ದಿನ ನಾವೇನೆಲ್ಲಾ ಮಾಡ್ತೀವೋ ಅದರ ಫಲಕ್ಕೆ ಎಂಡೇ ಇಲ್ಲ ಅದರ ಫಲ ನಾಶನೇ ಆಗೋದಿಲ್ಲ ಅಂದ್ರೆ ಅದರ ಫಲ ಕ್ಷಯವನ್ನ ಹೊಂದೋದಿಲ್ಲ ಹಾಗಾಗಿನೇ ನಾವು ಈ ದಿನವನ್ನ ಅಕ್ಷಯ ಅಂದ್ರೆ ಅಕ್ಷಯ ತೃತೀಯ ಅಂತ ಆಚರಣೆ ಮಾಡ್ತೀವಿ ಹಾಗಾಗಿ ಭಕ್ತಿಯ ಭಾವದಿಂದ ಈ ದಿನ ಏನಾದ್ರೂ ಒಂದನ್ನ ಶುರು ಮಾಡಿ ಅದು ಒಂದ್ ರೌಂಡ್ ನಾಮ ಜಪವನ್ನ ಮಾಡೋದಾಗಿರ್ಬೋದು ಹೊಸ ಗ್ರಂಥವನ್ನ ಓದೋದಕ್ಕೆ ಶುರು ಮಾಡೋದಾಗಿರ್ಬೋದು ಅಥವಾ ಸಿಂಪಲ್ ಆಗಿ ಭಗವಂತನಿಗೆ ದಿನ ಪುಷ್ಪಾರ್ಚನೆಯನ್ನ ಮಾಡೋದನ್ನ ಶುರು ಮಾಡೋದಾಗಿರ್ಬೋದು ಹರೇ ಕೃಷ್ಣ